ಅಂದ್ರೆ ಆಗಿನ ಕಾಲದಲ್ಲಿ ಹೇಳ್ತಾ ಇದ್ರು, ಮನೇಲಿರೋ ಹೆಣ್ಮಗಳು ಅಥವಾ ಮನೆಗೆ ಬರೋ ಸೊಸೆ ಏನೂ ಮಾಡೋದ್ ಬೇಡ, ನಗ್ನಗ್ತಾ ಇದ್ರೆ ಸಾಕು ಮನೆ ವೃದ್ಧಿ ಆಗುತ್ತೆ ಅಂತ, ಮನೆ ತುಂಬಿ ತುಳ್ಕಾಡುತ್ತೆ ನಗು ಇದ್ರೆ ಸಾಕು ಅಂತ.
ಹಾಂ ಹಾಂ ನಮ್ಮನೇಲಿ ನಾವು ಇವತ್ತಿಗೂ ಅಷ್ಟೇ, ನಾವು ಇವತ್ತು ತಡಿ ಸಂಜೆಗೆ ನಮಗೆ ದುಡ್ಡೇ ಇಲ್ವಲ್ಲ ಅಂತ ನಾವು ಬರೀ ಕೈಲಿ ಹತ್ತು ರೂಪಾಯಿ ಇಟ್ಕೊಂಡು ನಾವು ಬಂದ್ರು ನಮ್ಗೆ ಸಂಜೆ ಅಷ್ಟೊತ್ತಿಗೆ ನಾ ನಮ್ಮ ಕೈಲಿ ಆಗಿರೋ ಕಸಬಲ್ಲೇ ನಾವು ನಾಲ್ಕು ಜನಕ್ಕೆ ಕೊಡಂಗೆ ದುಡಿಮೆ ಮಾಡ್ತೀವಿ.
ಹ್ಮ್ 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 ಅಂದ್ರೆ ನಿಮ್ಗೆ ದುಡಿಮೆ ಇಲ್ಲ ಅಂತಂದ್ರೂ ನಗ್ನಗ್ತಾ ಚೆನ್ನಾಗಿರ್ತೀರಾ ಅಂತ ಹೇಳ್ತಾ ಇದ್ದೀರಾ.
ಹ್ಞೂ ಚೆನ್ನಾಗಿರ್ತೀವಿ ನಾವು. ದುಡಿಮೆ ಇಲ್ಲ ಅಂತ ಇವತ್ತು ತಡಿ ಇವತ್ತು ಏನು ಮಾಡೋದಪ್ಪ, ಯಾರಾದರೂ ಬರ್ತಾರೆ ಸಾಲದಾರ ಕೊಡ್ಬೇಕು ಅವ್ರಿಗೆ ಅಂತ ಯೋಚನೆ ಮಾಡ್ಕೊಂಡ್ ಬರ್ತೀವಿ.
ಹ್ಮ್ ಹ್ಮ್ ಹ್ಮ್
ಯಾವಾಗ ನಾವು ಕಷ್ಟಪಟ್ಟಿದ್ರೆ ನಮಗೆ ದೇವ್ರು ಅಲ್ಲಿ ಕಂಡ್ಬಿಡ್ತಾನೆ ನಮ್ಗೆ.
ಹೌದಾ?
ಆ ಥರ ನಮ್ಮದು ಅದೇ ಉದ್ದೇಶ ನಮ್ಮದು.
ಹ್ಮ್ ಹ್ಮ್ ಹ್ಮ್
ನಮಗೆ ದೇವ್ರು ಯಾರಿಗೂ ನಾವು ಮೋಸ ಮಾಡಿಲ್ಲ. ನಮಗೆ ದೇವ್ರು ಇವತ್ತು ಈಗ ಮೂರು ದಿನದಿಂದ ನಮಗೆ ವ್ಯಾಪಾರನೇ ಇಲ್ಲ.
ಹೌದು.
ಇವತ್ತು ನೋಡೋಣ ಬಾ, ಇವತ್ತು ಆಗುತ್ತೆ ಇವತ್ತು ಅಂತೇಳಿ ಆಮೇಲೆ ಒಂದು ಗಂಟೆವರೆಗೂ ಯೋಚನೆ ಮಾಡಿದ್ವಿ, ಆಗಿಲ್ಲ.
ಹ್ಮ್
ಐದು ನಿಮಿಷದಲ್ಲಿ ಒಂದು ಸಾವಿರ ರೂಪಾಯಿ ವ್ಯಾಪಾರ ಆಯ್ತು ಆಯ್ತು ಆಗುತ್ತೆ.
ಆಗಿರುತ್ತಾ? ಆಗುತ್ತೆ.
ಒಂದೊಂದು ದಿನ ಮೂರು ದಿನದಲ್ಲಿ ಒಂದಿನ ಗ್ಯಾರಂಟಿ ಆಗೇ ಆಗುತ್ತೆ.
ಹಾ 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 ಓ, ಒಟ್ನಲ್ಲಿ ದೇವರು ಅಲ್ಲಿಗೆ ಅಲ್ಲಿಗೆ ಅದನ್ನ ಸರಿ ಮಾಡಿ ಇರ್ತಾನೆ.
ಮಾಡ್ತಾನೆ. ನಾವು ಯಾವತ್ತಿಗೆ ಈ ಊರಿಗೆ ಬಂದಾಗಿಂದ ನಾವೇ ಇನ್ನೊಬ್ರಿಗೆ ನೂರು ಐವತ್ತು ಕೊಡ್ತೀನಿ ಹೊರತು ನಾನು ಇನ್ನೊಬ್ರ ಹತ್ರ ಕೇಳಲ್ಲ.
ನಮ್ಮ ಇನ್ನೊಬ್ರ ಹತ್ರ ಕೇಳಿಲ್ಲ. ನಿಮ್ ನಗು ಮುಖನೇ ಆ ಥರ ಮಾಡ್ಸುತ್ತೆ ಅಮ್ಮ, ನಿಮ್ ನಗು ಮುಖನೇ ಹಂಗ್ ಮಾಡ್ಸುತ್ತೆ. ಇನ್ನು ನಿಮ್ಗೆ ಇದೇ ಥರ ಗಿರಾಕಿಗಳು ಜಾಸ್ತಿ ಬರಲಿ, ನೀವು ಕೊಡೋ ಕಷ್ಟಕ್ಕೆ ಅದ್ ತಕ್ಕದಂಗೆ ಚೆನ್ನಾಗಿರ್ಲಿ. ಕಾಫಿ ತಗೊಳ್ಳಿ, ಯಾರೋಗುತ್ತೆ. ಹಾಂ, ಇದೇ ಥರ ಚೆನ್ನಾಗಿ ನಿಮ್ಗೆ ಆಗಲಿ, ವ್ಯಾಪಾರಗಳೆಲ್ಲ ಆಗಲಿ, ಇದೇ ಥರ ಮಕ್ಕಳು ಎಲ್ಲರೂ ಮುಂದೆ ಬರಲಿ ಅಂತ ನಾನು ಕೂಡ ದೇವ್ರ ಹತ್ರ ಆಶಿಸ್ಕೊಂತೀನಮ್ಮ. ತುಂಬ ಧನ್ಯವಾದ ಅಮ್ಮ, ತುಂಬ ಧನ್ಯವಾದ. ಹಾಂ, ನನಗೂ ಆಶೀರ್ವಾದ ಮಾಡಿ.
ನಿಮ್ಗೆ ಚೆನ್ನಾಗಿಟ್ಟಿರ್ಲಪ್ಪ, ನಿನಗೆ ಎಲ್ಲಾದ್ರಲ್ಲೂ ಒಳ್ಳೇದು ಮಾಡಲಿ.
ನನಗೂ ಚೆನ್ನಾಗಿ ಮಾತಾಡ್ತೀನ ನಾನು?
ಹ್ಞೂ ಸರಿ.
ಚೆನ್ನಾಗಿ ಮಾತಾಡ್ತಿದ್ದೀನಾ? ಓಕೆ ಅಮ್ಮ, ತುಂಬ thanks.